ಸಾಕಷ್ಟು ರಾಜಕಾರಣದಲ್ಲಿ ಆಸೆಗಳನ್ನು ಕಂಡು ಒಬ್ಬ ಎಮ್ ಎಲ್ ಎಗೆ ಆಯ್ಕೆ ಇದೆ ಬಟ್ ಇವತ್ತು ಎರಡುವರೆ ವರ್ಷ ಆಗಿದೆ ದೇವರನ್ನು ನಾನು ಕೇಳ್ಕೊತಾ ಇದ್ದೀನಿ ಎರಡು ವರ್ಷ ಬೇಗ ಮುಗಿದ್ಬಿಡ್ಲಿ ಅಂತ ಯಾಕೆ ಅಂತಂದರೆ ಎಪ್ಪತ್ತೆರಡು ಜನ ಶಾಸಕರು ಮುಂದೆ ಎಪ್ಪತ್ತೆರಡು ಜನ ಗೆಲ್ಲಲ್ಲ ಎಷ್ಟು ಇನ್ನು ಸಿದ್ದರಾಮಯ್ಯರು ಕಂಡು ಡಿ ಕೆ ಸಿ ಅವ್ರನ್ನ ಕಂಡು ಕುಮಾರಸ್ವಾಮಿ ಕಂಡು ಯಡಿಯೂರಪ್ಪನ ಕಂಡು ಎಷ್ಟು ಆಸೆಗಳನ್ನ ಒತ್ಕೊಂಡು ನಾವು ಕ್ಷೇತ್ರದಿಂದ ಬಂದಿದ್ದೀವಿ ಇವತ್ತು ಕ್ಷೇತ್ರಕ್ಕೆ ಹೋಗಿ ಭಯ ಆಗ್ತಾ ಇದೆ ಯಾಕಂದರೆ ಈಗ ಮುಗಿದು ಬಿಡ್ಲಿ ಅಪ್ಪ ಸಾಕು ನಮ್ಮ ಕೆಲಸ ಮಾಡ್ಕೊಂಡು ನಮ್ಮ ಮಟ್ಟಕ್ಕೆ ಬರ್ತಾ ಇದ್ವಿ ಸಭಾಧ್ಯಕ್ಷರೇ ಯಾಕೆ ಈ ಮಾತು ನಾನು ಹೇಳ್ತಾ ಇದ್ದೀನಿ ಅಂತಂದ್ರೆ ಅವ್ರ ತಟ್ಟೆಯಲ್ಲಿ ಬಿರಿಯಾನಿ ಇದೆ ಅಟ್ಲೀಸ್ಟ್ ನಮ್ಮ ತಟ್ಟೆಯಲ್ಲಿ ಚಿತ್ರಾನ್ನ ಬೇಕಲ್ವಾ ಬೇಕಲ್ವಾ ಸಭಾಧ್ಯಕ್ಷರೇ ನಮ್ಮ ನೋವನ್ನು ನಾನು ಏನಕ್ಕೆ ಮಾತಾಡ್ತೀನಿ ಅಂದರೆ ನಮ್ಮೂರಲ್ಲಿ ಟಿ ವಿಲಿ ಬರುತ್ತೆ ಅದು ಮಾತ್ರ ಮಾತಾಡ್ತಾ ಇದ್ದೀನಿ ಈ ಕಡೆ ಕೇಳಲಿಕ್ಕೆ ಹೋಲ್ ಕೇಳಿಕ್ ಯಾರೂ ಇಲ್ಲ ನಮಗೆ ನೀವು ದಿಕ್ಕಿಬಿಟ್ರೆ ಯಾರೂ ಇಲ್ಲ ಬಹುಶಃ ನಮ್ಮ ನೋವು ಎಪ್ಪತ್ತೆರಡು ಜನ ಶಾಸಕರ ನೋವು ಅದು ಯಾವಾಗ ಸಿ ಎಮ್ಗೆ ಅರ್ಥ ಆಗುತ್ತೋ ಡಿ ಸಿ ಎಮ್ಗೆ ಅರ್ಥ ಆಗುತ್ತೋ ನನಗಂತೂ ಅರ್ಥ ಇಲ್ಲ ಶಾಸ ನಮ್ಮ ಅಧ್ಯಕ್ಷರೇ ದಯವಿಟ್ಟು ನಮಗೆ ನ್ಯಾಯ ಕೊಡ್ತಕ್ಕಂಥ ದೇವರು ನೀವು ದಯವಿಟ್ಟು ನಮ್ಮ ನೋವನ್ನು ನನ್ನ ಮುಳುಭಾಗದ ಕ್ಷೇತ್ರದಲ್ಲಿ ಎರಡು ಗಡಿಭಾಗ ಒಂದು ಆಂಧ್ರ ಒಂದು ತಮಿಳುನಾಡು ಹನ್ನೊಂದು ಜಿಲ್ಲೆಗಳಿಂದ ನಾವು ಹೊರಬರ್ತೀವಿ ಇವತ್ತು ಯಾವ ಮಟ್ಟಕ್ಕೆ ನಾವು ಬೈತಿದ್ರೆ ಅಲ್ಲಿ ಜನ ಬಂದವರು ಯಾವ ಸರ್ಕಾರ ಅಂತ ಕೇಳಲ್ಲ ಯಾವನಪ್ಪ ಎಮ್ ಎಲ್ ಎ ಅಂತ ಕೇಳ್ತಾರೆ ಸೊ ದಯವಿಟ್ಟು ನನ್ನಂತ ನೂರಾರು ಜನ ಶಾಸಕರು ಇವತ್ತು ಆಚೆ ಕಾಯ್ತಾ ಇದ್ದಾರೆ ಏನು ಗೊತ್ತಾ ರಾಜಕಾರಣಕ್ಕೆ ಬರಬೇಕು ಬರಬೇಕು ಅಂದ್ಬಿಟ್ಟು ಆದರೆ ನಮ್ಮ ಗೋಳನ್ನು ನೋಡಿ ದಯವಿಟ್ಟು ಅವ್ರು ಹಿಂದೆ ಹೋಗ್ತಾರೆ ಈ ರಾಜಕಾರಣ ಮುಂದೆ ಹೋಗ್ಬೇಕು ರಾಜಕಾರಣದ ಬರಬೇಕು ಅಂತಂದ್ರೆ ದಯವಿಟ್ಟು ಸಮಾನ ದೃಷ್ಟಿಯಿಂದ ಅವ್ರು ನೋಡಬೇಕಾಗುತ್ತೆ ನಮ್ಮ ತಾರತಮ್ಯಗಳನ್ನು ಬರೀ ತಾರತಮ್ಯ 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 ಇವತ್ತು ಸಮಾಜ ಕಲ್ಯಾಣ ಆಗಿರ್ತಕ್ಕಂಥ ನನಗೆ ಅನ್ಯಾಯದಲ್ಲಿ ಯಾವ ಮೀಸಲು ಕ್ಷೇತ್ರ ಆಯ್ಕೆ ಆಗಿದ್ದಿನೋ ಅರವತ್ತ್ ಮೂರು ಲಕ್ಷ ಎಸ್ ಸಿ ಪಿ ಟಿ ಎಸ್ ಮಾತ್ರ ಕೊಟ್ಟವ್ರೆ ಪಕ್ಕದ ಕ್ಷೇತ್ರಕ್ಕೆ ಒಂದೂವರೆ ಕೋಟಿ ಎರಡು ಕೋಟಿ ಕೊಟ್ಟಿದ್ದಾರೆ ಯಾರನ್ನ ಅತಿಯಾಗಿ ಅವತ್ತು ಇವತ್ತೇ ನಮ್ಗೆ ಅನ್ಯಾಯ ಆಗ್ತಾ ನಮ್ಮ ಸಭಾಧ್ಯಕ್ಷೆ ಇವತ್ತು ಪಲವನ್ನೇರ್ ಬಿಟ್ರೆ ಬೆಂಗಳೂರು ತನಕ ಒಂದೇ ಒಂದು ಹಾಸ್ಪಿಟ್ಲ್ ಇಲ್ಲ ಬಹುಶಃ ಯಾರಾದ್ರೂ ಸತ್ರೆ ದಯವಿಟ್ಟು ಅವ್ರ ಹಾಸ್ಪಿಟ್ಲಿಗೆ ಹೋಗ್ತಾ ಇಲ್ಲ ಇವತ್ತು ಎಲ್ಲಾ ಎಣ ತಗೊಂಡು ಮನೆಗೆ ಹೋಗ್ತಾ ಇದ್ದಾರೆ ಇವತ್ತು ಆ ಒಂದು ಪರಿಸ್ಥಿತಿ ನಾವು ಬದುಕ್ತಾ ಇದ್ದೀವಿ ಇವತ್ತು ಗಡಿನಾಡು ಭಾಗ ಬಾಗ್ಲು ಫಸ್ಟ್ ಕಿರಣ ಹುಟ್ಟದ್ ನಮ್ಮೂರಲ್ಲಿ ಇವತ್ತು ದೇವರ ನಾಡು ಅಂತ ಕರಿತೀವಿ ಇವತ್ತು ಎಷ್ಟು ತಾರತಮ್ಯ ಮಾಡ್ತಿದ್ರ ಅಂದ್ರೆ ಪ್ರತಿ ಡಿಪಾರ್ಟ್ಮೆಂಟ್ ಕೂಡ ತಾರತಮ್ಯ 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 ಬಹುಶಃ ಇದಕ್ಕೆ ಅಂತ್ಯ ಯಾವಾಗ ಕಾಣುತ್ತೆ ಅಂತ ಗೊತ್ತಾಗ್ತಾ ಇಲ್ಲ ಯಾರ ಮೊನ್ನೆ ಸಭಾಧ್ಯಕ್ಷ ಮೊನ್ನೆ ಸಚಿವರು ಹೇಳ್ತಾ ಇದ್ರು ಬಿಜೆಪಿಯವ್ರು ಮಾಡಿದ್ರು ಅದಕ್ಕೆ ನಾವು ಮಾಡ್ತಿದ್ವಿ ಅಂತ ಹೇಳ್ತಾ ಇದ್ರು ಬಹುಶಃ ಅವರು ನಾವು ಮಾಡಿದ ಇಲ್ಲಿ ಕೂತಿದ್ವಿ ಬಹುಶಃ ನಿಮ್ ರೆಡಿ ರೆಡಿಯಾಗಿದೆ ನೀವು ಮಾಡ್ತಕ್ಕಂಥ ಕೆಲಸಿಗೆ ನಿಮ್ಮ ರಿಸರ್ವೇಶನ್ ಸಿಟಿ ಕಡೆ ರೆಡಿಯಾಗಿದೆ ದಯವಿಟ್ಟು ಈ ಎಪ್ಪತ್ತೆರಡು ಜನ ಶಾಸಕರಿಗೆ ಮಾನ್ಯ ಗೌರವಾನ್ವಿತ ನಮ್ಮ ಮುಖ್ಯಮಂತ್ರಿಗಳಿಗೆ ಅವ್ರಿಗೆ ಮನಸ್ಸಿದೆ ಅನ್ಕೊಂತೀನಿ ಮನಸ್ಸಿದ್ರೆ ನಮಗೆ ತಾರತಮ್ಯ ತೋರಿಸ್ದೆ ಅನುದಾನವನ್ನು ಕೊಟ್ಟು ನಮ್ಮನ್ನು ಕೂಡ ನಿಮ್ಮ ಮಕ್ಕಳಂತೆ ಕಾಣಬೇಕಂತ ನಾನು ಈ ಕಳಿ ಕಳಿಯಾಗ ಇದ್ದೀನಿ ಮನೆ ಸಭಾಧ್ಯಕ್ಷೆ ಇವತ್ತು ನಮ್ಮ ನೋವನ್ನು ಯಾರ ಕಲ್ಲಿ ಹೇಳ್ಕೊಳ್ಳಕ್ ಆಗ್ತಾ ಇಲ್ಲ ಯಾಕಂದ್ರೆ ಇವತ್ತು ನಾವು ಅಪ್ಪ ಅಮ್ಮ ಇಲ್ಲದೆ ಮನತ್ರ ಮಕ್ಕಳಾಗಿದ್ದೀವಿ ನಾವು ಇವತ್ತು ಶಾಸಕರಂತಂದ್ರೆ ಯಾವ ಮಟ್ಟಕ್ಕೆ ಅಂತಂದ್ರೆ ಫೇಸ್ಬುಕ್ ಅಲ್ಲೂ ಕೂಡ ನಮ್ಮ ಬಗ್ಗೆ ಟೀಕೆ ಮಾಡ್ತಾರೆ ಇಷ್ಟೇ ಕನಿಷ್ಠ ಪಕ್ಷ ಒಬ್ಬರು ಬೋರ್ ಆಗ್ಲಿಕ್ಕೂ ಸಾಧ್ಯ ಆಗ್ಲಿಲ್ಲ ಅಂತಂದ್ರೆ ನಾವು ಏನಕ್ಕಾದ್ರೂ ಶಾಸಕರಾಗಬೇಕು ತಾವು ಕೂಡ ದೊಡ್ಡ ಹಿನ್ನೆಲೆಯಿಂದ ಬಂದಿದಿರಿ ಅದಲ್ವಾ ನಮಗೆ ನ್ಯಾಯ ಕೊಡ್ತಕ್ಕಂತ ಒಂದು ಸ್ಥಾನದ ನೀವು ಕೂತಿದಿರಿ ನಿಮ್ ಬರ್ಬೇಕಾದ್ರೆ ನಿಮ್ ಮಕ್ಕಿ ಬರ್ತೀವಿ ಇವತ್ತು ಕೈ ಮುಗಿದು ಕೇಳ್ತಾ ಇದ್ರಿ ನಮ್ಮ ಸಭಾಧ್ಯಕ್ಷರೇ ನಮಗ್ ನ್ಯಾಯ ಕೊಡಿಸಿ ನಮ್ಗೆ ಅನ್ನಾನ ಕೊಡಿಸಿ ಬಹುಶಃ ಅವ್ರ ತಟ್ಟೆಲ್ ಬಿರಿಯಾನಿ ಇದೆ ಅಟ್ಲೀಸ್ಟ್ ನಮ್ ತಟ ಅನ್ನಾದ್ರೂ ಕೊಡಿಸಿ ಮನೆ ಆ ನೋವಿಂದ ನಾವು ಕೇಳ್ಕೊಂತ ಹೇಳಿದ್ರಲ್ಲ ಆ ನೋವಿಂದ ಕೇಳ್ಕೊಂತ ಸಭಾಧ್ಯಕ್ಷ ನೋವು ನನಗೆ ಅರ್ಥ ಆಗ್ತದೆ ನಮ್ಮ ಮುಖ್ಯಮಂತ್ರಿ ಸರ್ಕ ನಾವು ಹೇಳ್ತೇವೆ ಬರೀ ನಮ್ಮ ನೋವುಗಳು ಬರಿ ನೋಡಿ ಬರಿ ಉತ್ತರದಲ್ಲೇ ಕಾಣಿಸ್ತಾ ಇದೆ ಕಾರ್ ರೂಪಕ್ಕೆ ಬರ್ತಾ ಇಲ್ಲ ಸಭಾಧ್ಯಕ್ಷ ಇವತ್ತು ಲೋಕೋಪಯೋಗ ಇಲಾಖೆಯಿಂದ ಹಿಡಿದು ಸಮಾಜ ಕಲ್ಯಾಣ ಇಲಾಖೆಯಿಂದ ಪ್ರತಿ ಇಲಾಖೆ ಕೂಡ ಲಕ್ಷ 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 ಅಂತಂದ್ರೆ ಯಾವ ರೀತಿ ಸಾಧ್ಯ ಆಗುತ್ತೆ ಸಭಾಧ್ಯಕ್ಷ அது பரி கை முதன்